ಹಾಯ್, ಇವತ್ತು 1 ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ. ನೋಡಿ, ಮರ ಮೂರಿಸಿ ಒಂದು ವಾರನೇ ಆಯಿತು, ಇನ್ನೂ ಕೆಂಜಿಗ ಅನ್ನೋದು ಖಾಲಿಯಾಗಿಲ್ಲ. ಇಲ್ಲಿ ಕೆಂಜಿಗದ ಗೂಡು ಇಲ್ಲಿ ನೋಡಿ, ಒಂದು ವಾರ ಆದರೂ ಕೆಂಜಿಗ ಖಾಲಿನೇ ಆಗಿಲ್ಲ, ಮರದಲ್ಲೇ ಅವೆ ಇನ್ನು ಹಾಗೆ. ಅಷ್ಟಪ್ಪ ನೀರಲ್ಲಿ ಇವತ್ತು ಎಷ್ಟು 3 ದಿವಸ ಆಯಿತು. 3 ದಿವಸಕ್ಕೆ ಇಲ್ಲಿ ಗಂಟ ತಂದಿದ್ದೀವಿ. ಇವಕ್ಕೇನೋ ನೀರೇ ಬಿಟ್ಟಿಲ್ಲ, ಮಳೆ ಇದರಿಂದ ಉಟ್ಕೊಂಡವಂಗೆ. ನೋಡಿ, 3 ದಿವಸ ನೀರಿಗೆ ನೈಟು ಹಗಲು ನೈಟು ಹಗಲು ಎರಡು ಟೈಮು ಆನ್ ಮಾಡಿರೋದ್ರಿಂದ 3 ದಿವಸಕ್ಕೆ ಇಷ್ಟು ಬಿಟ್ಟಿದ್ದೀವಿ ನೋಡಿ. ಅಲ್ಲಿಂದ ಇಷ್ಟು ಬಿಟ್ಟಿದ್ದೀವಿ 3 ದಿವಸಕ್ಕೆ, ಇನ್ನೂ ಇಷ್ಟು ಉಳ್ಕೊಂಡೈತೆ. ಅಳಿಲೆಲ್ಲ ಆಯ್ದುಬಿಟ್ಟವೆ, ಒಂದೂ ಬಿಟ್ಟಿಲ್ಲ. ಅಲ್ಲಿ ಮಳೆ ಬರಂಗಾಗೈತೆ. ಇವು ಚೆನ್ನಾಗಿ ಬಂದದ್ದು ಜೋಳ, ನೀರೇ ಬಿಟ್ಟಿಲ್ಲ ಪಾಪ ಇದಕ್ಕೆ. ಹೊಲ್ದ ಹತ್ರ ನೀರು ಪ್ರಾಬ್ಲಮ್ ಇಲ್ಲ, ಇಲ್ಲಿ ನೀರು ಪ್ರಾಬ್ಲಮ್. ಹಾಗೆ ನನ್ನ ವಿಡಿಯೋ ಯಾರೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. ಕರೆಂಟು ಇವತ್ತಿನ್ನೂ ಬಂದಿಲ್ಲ. ಆ ಗೂಡಿನ ಮಗ್ಲಲ್ಲಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಸುಮ್ಮನೆ ನಿಮಗೆ ತೋರ್ಸೋಣ ಅಂತ ಹೋದೆ, ಅಷ್ಟೊತ್ತಿಗೆ ಅದು ಎಲ್ಲಿದ್ವೋ ಕಣೆ, ಕಾಲ ಮೇಲೆಲ್ಲ ಹತ್ಬಿಟ್ಟು ಅಲ್ಲಿ ಅದ್ರ ಪಕ್ಕದಲ್ಲಿ ನಡೆದಾಡೋಕ್ಕೆ ಆಗಲ್ಲ. ಇನ್ನು ಸಗಣಿ ಎಲ್ಲ ಇಟ್ಟಾಡ್ತೈತೆ, ಎತ್ತಾಕಬೇಕು.
ಜೋಳ ಕಡ್ಡಿ ಇಲ್ದಲೇ ತಿರ್ಗಾ ತಗೊಂಡು, ಆದರೆ ಒಂದು ಸ್ವಲ್ಪ ಒಣಗೋಗವೆ. ನಾಳೆಯಿಂದ ತೆನೆ ಮುರಿಬೇಕು, ಕೆಲಸ ಐತೆ. ನಾಳೆಯಿಂದ ಶುರು ಕೆಲಸ ನಮ್ಮದು. ತೆನೆ ಮುರಿಬೇಕು ಡೈಲಿ. ಒಂದು ದಿವಸ ಬಿಟ್ಟು ಒಂದು ದಿವಸ ಮುರಿತಿದ್ದು, ಇವಾಗ ಹಂಗೇನಿಲ್ಲ, ಡೈಲಿ ಮುರಿಬೇಕು. ಎಲ್ಲ ಮಲಗವೆ. ಬೊಮ್ಮ ಬೊಮ್ ಒಣಲ್ ತಿಂತಾನೆ, ಡಿಸ್ಟರ್ಬ್ ಮಾಡೋಂಗಿಲ್ಲ ಅವನ್ನ. ಸುಗಂಧರಾಜ ಮುಗೀತು, ಇನ್ನಿಷ್ಟ ಆದರೆ ಮುಗೀತು. ಒಂದು ಹೂವು ಮುಡ್ಕೊಂಬಿಟ್ರೆ ತಲೆಗೆ ಎಷ್ಟು ಗಮ್ಮಂತದೆ ಅಂತ. ನೋಡಿ, ಲೋಳ್ಸರದ್ದು ಆಲ್ವೇರ, ನಮ್ಮ ಕಡೆ ಲೋಳ್ಸರ ಅಂತೀವಿ. ಇದ್ರದ್ದು ನೋಡಿ ಈ ಥರನೂ ಆಗೋದಾ, ಈ ಥರನೂ ಬರ್ತದ. ಇದು ಹೂವು ಬಿಟ್ಬಿಟ್ಟದೆ ನೋಡಿ. ಇದ್ರೊಳಗೊಂದು ಮರಿ ಬೇರೆ ಇದೆ. 15 ಸತಿ ದನಿ ಮನೆ ಕಟ್ಟಬೇಕು. ಕಾಣಿಸ್ತಾ ನೋಡಿ. ಈ ಸತಿ ದನಿ ಮನೆ ಕಟ್ಟಬೇಕು, ಒಳ್ಳೇದಂತೆ ಕಟ್ಟಬೇಕು. ಇದು ಹೂವು ನೋಡಿ ಹೆಂಗೆ ಬೆಳ್ಕೊಂಡು ಹೋಗೋದೆ. ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಇವತ್ತು ಶಾರ್ಟ್ ವೀಡಿಯೋ, ಮುಂದಿನ ವೀಡಿಯೋದಲ್ಲಿ ಲಾಂಗ್ ವೀಡಿಯೋ ಸಿಗ್ತೀನಿ. ಬಾಯ್.